ಭಾನುವಾರದ ದಿನ ಪಕ್ಷದ ವರಿಷ್ಠರು ಸನ್ಮಾನ್ಯ ದೇವೇಗೌಡರು ಸಾಹೇಬರು ಹಾಗೂ ನಮ್ಮ ನಾಯಕರಾದಂಥ ಕುಮಾರಣ್ಣ ಅವರು 88 ಜನ ನಮ್ಮ ಪಕ್ಷದಲ್ಲಿ ಈ ಹಿಂದೆ ಸಾರ್ವತ್ರಿಕ ಚುನಾವಣೆಯಲ್ಲಿ ಯಾರು ಅಭ್ಯರ್ಥಿಗಳಾಗಿ ಸ್ಪರ್ಧೆ ಮಾಡಿದರು ಹಾಗೂ ಇವತ್ತಿನ ಹಾಲಿ ಹಾಗೂ ಮಾಜಿ ವಿಧಾನ ಪರಿಷತ್ನ ಸದಸ್ಯರು ಹಾಗೂ ವಿಧಾನಸಭೆಯ ಶಾಸಕರು ಎಲ್ಲರೂ ಸೇರಿ ಒಂದು ಸಭೆಯನ್ನು ಆಯೋಜನೆ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಬೇರೆ ಇನ್ನೇನಿಲ್ಲ, ಸಂಘಟನೆ ವಿಚಾರವಾಗಿ ಸ್ವಲ್ಪ ಯಾವ ರೀತಿ ಮುಂಬರ್ತಕ್ಕಂಥ ದಿನಗಳಲ್ಲಿ ನಾವು ಪಕ್ಷ ತಯಾರಿ ಆಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ದೇವೇಗೌಡರು ಸಾಹೇಬರು, ಕುಮಾರಣ್ಣ ಅವರು ಕೆಲವೊಂದಷ್ಟು ವಿಷಯಗಳ ಬಗ್ಗೆ ಪ್ರಸ್ತಾವನೆ ಮಾಡಲಿಕ್ಕಿದೆ, ಹಾಗಾಗಿ ಕರೆದಿದ್ದೇನೆ.
ಸರ್, ಇದರಲ್ಲಿ ಪ್ರಮುಖವಾಗಿ ZPTP ಏನಾದ್ರು ಚರ್ಚೆ ಆಗಿದೆ?
ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, BBMP ಚುನಾವಣೆ ಇರ್ಬೋದು. ಅಷ್ಟೇ ಅಲ್ಲ, ಇವತ್ತು ಏನು ಮಿಸ್ಡ್ ಕಾಲ್ ಕ್ಯಾಂಪೇನ್ ಒಂದು ಡಿಜಿಟಲ್ ಪ್ಲಾಟ್ಫಾರ್ಮಲ್ಲಿ ಸದಸ್ಯತ್ವ ನೋಂದಣಿ ಕಾರ್ಯಕ್ರಮ ಕೂಡ ಆಗಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಹಲವಾರು ಜಿಲ್ಲೆಗಳಿಗೆ ಈಗ ನಾನು ಭೇಟಿ ಕೊಟ್ಟಿದ್ದೇನೆ. ಜಿಲ್ಲೆಯ ಎಲ್ಲ ನಮ್ಮ ಅಭ್ಯರ್ಥಿಗಳ ಜೊತೆ ಕೂತು ಚರ್ಚೆಯನ್ನು ಮಾಡಿದ್ದೇವೆ. ಮೊದಲನೇ ಹಂತದ ಚರ್ಚೆ ಮುಕ್ತಾಯ ಆಗಿದೆ. ಆ ಹಿನ್ನೆಲೆಯಲ್ಲಿ ಕೆಲವೊಂದಷ್ಟು ಸಂದೇಶಗಳು ಇವತ್ತು ಸಾರಬೇಕಾಗಿದೆ, ಹಾಗಾಗಿ ಸೇರಿ.
ಸರ್,
ಸರ್, ಈಗ ಮೇಕೆದಾಟು ಯೋಜನೆಗೆ ಹೋರಾಟಕ್ಕೆ ಸಂಬಂಧಪಟ್ಟಂತೆ ಸಿನಿಮಾ ರಂಗ ನಮಗೆ ಸಪೋರ್ಟ್ ಕೊಡಲಿಲ್ಲ, ನನಗೆ ಗೊತ್ತಿದೆ ನಟ್ಟು ಬೋಲ್ಟ್ ಹೇಗೆ ಟೈಟ್ ಮಾಡಬೇಕು ಅಂತ DK Shivakumar ಬಹಿರಂಗ ವೇದಿಕೆಯಲ್ಲಿ ಒಂದು ರೀತಿ ಎಚ್ಚರಿಕೆ ಕೊಟ್ಟಂತೆ ಮಾತಾಡಿದ್ರು.
ಎಲ್ಲರಿಗೂ ಅಂದ್ರೆ ಸಿನಿಮಾ ಕಲಾವಿದರಿಗೆ ಎಚ್ಚರಿಕೆ ವಾರ್ನಿಂಗ್ ಕೊಟ್ಟಿದ್ದಾರೆ
ಚೂರು ಲೋಗೋ ಡೌನ್ ಮಾಡ್ಕೊಂಡು
ಸಿನಿಮಾ ರಂಗದಲ್ಲಿ ಇರ್ತಕ್ಕಂಥ ಕಲಾವಿದರು, ನಿರ್ಮಾಪಕರು, ನಿರ್ದೇಶಕರು ಯಾರೇ ಇರ್ಬೋದು, ಎಲ್ಲರಿಗೂ ಕೂಡ ಸಮಾಜದ ಆಗು ಹೋಗುಗಳ ಬಗ್ಗೆ ಪ್ರಜ್ಞೆ ಇದೆ ಅಂತಕ್ಕಂಥದ್ದು ನಾನು ಭಾವಿಸಿದ್ದೀನಿ. ಯಾವ ಸಂದರ್ಭದಲ್ಲಿ ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ಹೋರಾಟಗಳಿಗೆ ಕೈ ಜೋಡಿಸ್ಬೇಕು ಅಂತಕ್ಕಂಥದ್ದು ಅವರ ವೈಯಕ್ತಿಕ ಅಭಿಪ್ರಾಯ. ರಾಜಕೀಯವಾಗಿ ಒಂದು ಪಕ್ಷದ ಜೊತೆಯಲ್ಲಿ ಗುರುತಿಸ್ಕೊಳ್ತಕ್ಕಂಥದ್ದಕ್ಕೆ ಬಹುಶಃ ಕೆಲವೊಂದಷ್ಟು ಕಲಾವಿದರುಗಳು ಹಿಂಸರಿದಿರ್ಬೋದು ಅಂತಕ್ಕಂಥದ್ದು ನನ್ನ ಭಾವನೆ. ಹಾಗಾಗಿ ಈ ರೀತಿ ನಟ್ಟು ಬೋಲ್ಟು ಟೈಟ್ ಮಾಡ್ತಕ್ಕಂಥದ್ದು ಇವೆಲ್ಲವೂ ಕೂಡ ಈ ವಿಷಯಗಳನ್ನ ಬಿಟ್ಟು ಗೌರವಯುತವಾಗಿ ಎಲ್ರಿಗೂ ಗೌರವ ಕೊಡ್ತಕ್ಕಂಥದ್ದನ್ನು ಕಲಿಬೇಕು.
ಸರ್. ಇನ್ನೊಂದು, ಕೆಲವು ರಾಜಕಾರಣಿಗಳ ಮಕ್ಕಳು ಸಿನಿಮಾ ಇಂಡಸ್ಟ್ರಿಗೆ ಹೋದ್ರು, ಮತ್ತೆ ವಾಪಸ್ಸು ರಾಜಕಾರಣಕ್ಕೆ ಬಂದಿದ್ದಾರೆ ಅಂತ ಹೇಳಿ ತಮ್ಮ ಒಂದು ಪ್ರಕರಣ, ಅಂದ್ರೆ ತಾವು ಕೂಡ ರಾಜಕಾರಣಕ್ಕೆ ಬಂದು ಮತ್ತೆ ಸಿನಿಮಾ ಮಾಡಿ ವಾಪಸ್ ಪರೋಕ್ಷವಾಗಿ ಟಾಂಗ್ ಕೊಡೋ ಕೆಲಸವನ್ನ ಮಾಡಿರುವಂಥದ್ದು ಸರ್.
ಪರೋಕ್ಷವಾಗಿ ತಮಗೆ ಒಂದು ರೀತಿ ಇದು ಮಾಡಿದ್ದಾರೆ.
ಸನ್ಮಾನ್ಯ ಕುಮಾರಣ್ಣ ಅವರು ಅವ್ರ ವೃತ್ತಿ ಜೀವನ ಪ್ರಾರಂಭ ಮಾಡಿದ್ದು ಕಾಲೇಜ್ ನಂತರ ಸಿನಿಮಾ ಹಂಚಿಕೆದಾರರಾಗಿ. ಸ್ವಾಭಾವಿಕವಾಗಿ ನಾನು ಚಿಕ್ಕ ವಯಸ್ಸಿನಲ್ಲಿ ಕುಮಾರಣ್ಣ ಅವರು ಡಿಸ್ಟ್ರಿಬ್ಯೂಷನ್ ಮಾಡಬೇಕಾದ್ರೆ, ಸಾಕಷ್ಟು ಸಿನಿಮಾಗಳು ಪ್ರದರ್ಶನ ಮಾಡಬೇಕಾದ್ರೆ ಹಲವಾರು ಸಿನಿಮಾಗಳನ್ನ ನಾನು ಹೋಗಿ ಅವ್ರ ಜೊತೆ ಕೂತು ವೀಕ್ಷಣೆ ಮಾಡಿದ್ದೀನಿ. ಬಹುಶಃ 200ಕ್ಕೂ ಹೆಚ್ಚು ಸಿನಿಮಾಗಳನ್ನ ಡಿಸ್ಟ್ರಿಬ್ಯೂಷನ್ ಆಗಿ, ಡಿಸ್ಟ್ರಿಬ್ಯೂಟರ್ ಆಗಿ, ಭಾಳ ಯಶಸ್ವಿ ಡಿಸ್ಟ್ರಿಬ್ಯೂಟರ್ ಆಗಿ ಕೆಲಸ ಮಾಡಿದ್ದಾರೆ ಕುಮಾರಣ್ಣ ಅವರು. ಆ ಹಿನ್ನೆಲೆಯಲ್ಲಿ ನನಗೂ ಎಲ್ಲೋ ಒಂದು ಕಡೆ ನನ್ನ ಒಂದು ವೃತ್ತಿ ಬದುಕು ರಾಜಕಾರಣವನ್ನು ಹೊರತುಪಡಿಸಿ ಸಿನಿಮಾ ರಂಗದಿಂದ ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಒಂದು ಕನಸು ಕಲ್ಪನೆಯನ್ನು ಹೊತ್ತು ಹಲವಾರು ವರ್ಷಗಳ ತಯಾರಿಯನ್ನು ಮಾಡ್ಕೊಂಡು ಅಂತಿಮವಾಗಿ ಕನ್ನಡ ಇಂಡಸ್ಟ್ರಿಯಲ್ಲಿ ಜಾಗ್ವಾರ್ ಅಂತಕ್ಕಂಥ ಒಂದು ಮೂವಿ ಮೂಲಕ ಸನ್ಮಾನ್ಯ ಕುಮಾರಣ್ಣ ಅವರೇ ಚೆನ್ನಾಂಬಿಕಾ ಫಿಲಮ್ಸಿಂದ ಲಾಂಚ್ ಮಾಡಿದರು. ಹಾಗಾಗಿ ನಮಗೇನು ಸಿನಿಮಾ ರಂಗ ಅಂತಕ್ಕಂಥದ್ದು ಹೊಸದೇನಲ್ಲ. ಇವತ್ತು ನಮಗೆ ಸಮಾಜದಲ್ಲಿ ಜಾಸ್ತಿ ಜವಾಬ್ದಾರಿಗಳಿದೆ, ಪಕ್ಷದ ಜವಾಬ್ದಾರಿ ಇದೆ. ಆ ಹಿನ್ನೆಲೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಸಂಪೂರ್ಣವಾಗಿ ನಾನು ರಾಜಕಾರಣದ ಕಡೆ ಗಮನ ವಹಿಸಿದೆ.
ಅದೇ ಈ ತರ ಫೇಲ್ಯೂರ್ ಆಗಿದ್ದಾರೆ, ಹಂಗಾಗಿ ಇಲ್ಲಿಗೆ ಬಂದಿದ್ದಾರೆ ಅಂತ ಸಿನಿಮಾದಲ್ಲಿ.
ಫೇಲ್ಯೂರಲ್ಲಿಂದ ಪ್ರಶ್ನೆ ರೀ, ಜಿ ಚಾನಲಲ್ಲಿ ಓಪನ್ ಮಾಡಿ ಅವ್ರಿಗೆ TRP open ಮಾಡಿ ನೋಡೋಕ್ಕೆ ಹೇಳಿ. ಸೀತಾರಾಮ ಕಲ್ಯಾಣ ಎಷ್ಟು TRP ಬರ್ತಾಯಿದೆ ಓಪನ್ ಮಾಡಿ ನೋಡೋಕ್ಕೆ ಹೇಳಿ. ರೈಡರ್ ಎಷ್ಟು TRP ಬರ್ತಾಯಿದೆ ಓಪನ್ ಮಾಡಿ ನೋಡೋಕ್ಕೆ ಹೇಳಿ. ತಿಳ್ಕೊಳಕ್ಕೆ ಹೇಳ್ರಿ, ಯಾರ್ರೀ ಫೇಲ್ಯೂರು? ಈ ರಾಜ್ಯದ ಜನತೆ ನಿಖಿಲ್ ಕುಮಾರಸ್ವಾಮಿನ ಒಬ್ಬ ಚಿತ್ರನಟಾಗಿ ಒಪ್ಕೊಂಡಿದ್ದಾರೆ. ತಿಳುವಳಿಕೆ ಇಲ್ದಿರ ಮಾತಾಡೋದು ಬೇಡ. ಯಾಕೆ ವಾರದಲ್ಲಿ 2 ದಿನ ಯಾಕೆ ಪ್ರದರ್ಶನ ಮಾಡ್ತಾರೆ Seetharama Kalyana, Rider cinema, Jaguar cinema ಯಾಕೆ ಪ್ರದರ್ಶನ ಮಾಡ್ತಾರೆ? ಫೇಲ್ಯೂರ್ ಆಗಿದ್ದಕ್ಕೆ ಪ್ರದರ್ಶನ ಮಾಡ್ತಾರಾ? ಜನ ನೋಡಲಿಲ್ಲ ಅಂದರೆ, ಕಳಪೆ ಚಿತ್ರ ಅಂದರೆ TRP ಬರಲ್ವಲ್ಲ. ಎಲ್ಲ ನಮ್ಮ ಕಣ್ಮುಂದೆ ಸಾಕ್ಷಿ ಇದೆಯಲ್ಲ, ತೆಗೆದು ನೋಡಕ್ಕೆ ಹೇಳಿ ಪಾಪ ಅವ್ರಿಗೆ. ಪಾಪ ಅಷ್ಟು ಅದ್ರ ಬಗ್ಗೆ ವಿಷಯ ತಿಳಿದಿಲ್ಲ ಅಂದರೆ ತೆಗೆದು ನೋಡಕ್ಕೆ ಹೇಳಿ.
ಹಿಂದುತ್ವದ ಜಪ ಮಾಡ್ತಾ ಇದ್ದಾರೆ ಸರ್ ಡಿ.ಕೆ. ಶಿವಕುಮಾರ್. ಇತ್ತೀಚೆಗೆ ಕುಂಭಮೇಳಕ್ಕೆ ಹೋದ್ರು, ಈಗ ಜಗ್ಗಿ ವಾಸುದೇವ್ ಇದಕ್ಕೆ ಹೋದ್ರು. ಅವ್ರ ಪಕ್ಷದಲ್ಲೇ ಪರ ವಿರೋಧ ಚರ್ಚೆ ನಡೀತಾ ಐತೆ. ನಾನು ಹಿಂದೂವಾಗಿ ಹುಟ್ಟಿದ್ದೀನಿ, ಹಿಂದೂವಾಗಿ ಸಾಯ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಅದು ಅವ್ರಿಗೆ ಬಿಟ್ಟಂಥ ವಿಚಾರ. ಯಾವ ಯಾವ ಸಂದರ್ಭದಲ್ಲಿ ಅವರು ಯಾವಾಗ ನಾನು ಪ್ರೋ ಹಿಂದೂ ಅಂತಕ್ಕಂಥದ್ದು ಮಾತಾಡ್ತಾರೋ, ಇನ್ನು ಕೆಲವೊಂದಷ್ಟು ಸಂದರ್ಭದಲ್ಲಿ ಒಂದಷ್ಟು ಘಟನೆಗಳು ಸಮಾಜಕ್ಕೆ ಕಳಂಕ ತಕ್ಕಂಬರ್ತಕ್ಕಂಥ ಘಟನೆಗಳು ನಮ್ಮ ಕಣ್ಮುಂದೆ ಸಾಕಷ್ಟಾಗಿದೆ. ಅಂಥ ಸಮುದಾಯದ ಪರವಾಗಿ they are my brothers and sisters ಅಂತಕ್ಕಂಥ ಹೇಳಿಕೆ ಹೇಳಿರೋದನ್ನು ನಾವು ನೋಡಿದ್ದೀವಿ. ಅವ್ರಿಗೆ ಬಿಟ್ಟಂಥ ವಿಚಾರ, ಧಾರ್ಮಿಕ ವಿಚಾರ, ನಾವೆಲ್ಲ ಗೌರವ ಕೊಡಬೇಕಾಗ್ತದೆ ಧಾರ್ಮಿಕ ವಿಚಾರದಲ್ಲಿ. ಅವ್ರಿಗೆ ಬಿಟ್ಟಂಥ ವಿಚಾರ.
ಸರ್, ಎಲ್ಲ.